50 ವರ್ಷಗಳು ಕಳೆದಿದ್ದಾವೆ. 50 ವರ್ಷಗಳ ಸುವರ್ಣ ಮಹೋತ್ಸವನ ಈ ದಿನ ಆಚರಿಸ್ತಾ ಇದ್ದೇವೆ. 2000 ಇಸ್ವಿನಲ್ಲಿ ನಾವು ಇದೇ ಅಂಬೇಡ್ಕರ್ ಭವನದಲ್ಲಿ ಬೆಳ್ಳಿ ಹಬ್ಬವನ್ನು ಆಚರಿಸಿದ್ವಿ. ಈ ಪುಸ್ತಕಗಳ ನಾವು 25 ವರ್ಷಗಳ ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಮಹಾಪ್ರಬಂಧವನ್ನು 2000 ಇಸ್ವಿನಲ್ಲಿ ಬಿಡುಗಡೆ ಮಾಡಿದ್ವಿ. ಅದು 25ನೇ ವರ್ಷದ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಳ ದಾಖಲೆ ಇದು. ಬೆಳ್ಳಿ ಹಬ್ಬವನ್ನು ಮಾಡಿ ಬಿಡುಗಡೆ ಮಾಡಿದ್ವಿ. ಎರಡನೇ ಸಂಪುಟ ಹೋರಾಟ ಪ್ರಬಂಧ ಇದು. ಈಗ 50 ವರ್ಷಗಳ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇವತ್ತು 25 ಪುಸ್ತಕಗಳು ಬಿಡುಗಡೆ ಆಗಬೇಕಾಗಿತ್ತು. ನಾನು ಬರೆದಂಥ ಹೋರಾಟದ ದಾಖಲೆಗಳುಳ್ಳ 25 ಪುಸ್ತಕಗಳು ಇವತ್ತು ಬಿಡುಗಡೆ ಹೊಂದಬೇಕಾಗಿತ್ತು. ಚುನಾವಣೆ ಇರೋದರಿಂದ ಮುದ್ರಣ ಈ ಥರದ ಅನೇಕ ಕಾರಣಗಳಿಂದ ಇವತ್ತು ನಿಮ್ಮ ಮುಂದೆ ತರೋಕ್ಕಾಗಿಲ್ಲ. ಅದಕ್ಕೆ ನಾನು ಕ್ಷಮಿಸ್ಬೇಕಂತ ವಿಷಾದಿಸ್ತೇನೆ. ಅದೇ ಬೇಜಾರಿರೋದು ನನಗೆ. ಇಷ್ಟು ಸುದೀರ್ಘ ದೊಡ್ಡ ದೊಡ್ಡ ಪ್ರಬಂಧಗಳನ್ನು ಬರೆದ್ರೂ ಕೂಡ ಬಿಡುಗಡೆ ಮಾಡೋಕ್ಕೆ ಇವತ್ತಾಗಿಲ್ಲ. ಏನು ಇವತ್ತು ನಿನ್ನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ ನಿನ್ನೆ ಎಲ್ಲ ಕಡೆ ಆಚರಿಸ್ತಾ ಇರೋದ್ರಿಂದ, ನಿನ್ನೆ ಭಾನುವಾರ ಆಗಿರೋದ್ರಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಹಾಗೆಯೇ 5ನೇ ತಾರೀಕು ಬಾಬು ಜಗಜೀವನರಾಮ್ ಜಯಂತಿ, ಎರಡನ್ನೂ ಕೂಡ ಒಟ್ಟಿಗೆ ಮಾಡಬೇಕು ಅಂತೇಳಿ ನಾವು ಬುದ್ಧ, ಬಸವ, ಅಂಬೇಡ್ಕರ್, ಜಗಜೀವನರಾಮ್ ಭಾವಚಿತ್ರಗಳನ್ನು ಪ್ರದರ್ಶನ ಮಾಡಿದ್ದೇವೆ. ಈಗ ಉದ್ಘಾಟನೆಯನ್ನು ಎಲ್ಲ ಮುಖಂಡರು ಮಾಡಿದ್ದಾರೆ. ಈ ಒಂದು ಐತಿಹಾಸಿಕ ಸಮಾವೇಶ ಏನಿದೆ, ಇದು ಅತ್ಯಂತ ಮುಖ್ಯವಾದಂತಹ ಐತಿಹಾಸಿಕವಾದಂಥ ಒಂದು ಬಹುದೊಡ್ಡ ದಾಖಲೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಜೊತೆಗೆ 2024ರ ಲೋಕಸಭಾ ಚುನಾವಣೆ ದೇಶಾದ್ಯಂತ ನಡೀತಾ ಇದೆ. ಇಂಥ ಒಂದು ಸವಾಲಿನ ಮಧ್ಯೆ ಈ ಕಾರ್ಯಕ್ರಮ ನಡೀತಾ ಇದೆ. ಏನು ಈ ದೇಶದಲ್ಲಿ, ಭಾರತದಲ್ಲಿ ಭಾರತೀಯ ಜನಕ್ಕೆ 5000 ವರ್ಷಗಳ ದಾಖಲೆ ಇದೆ. ಸುಮಾರು 900 ವರ್ಷಗಳು ಬೌದ್ಧರು ಅಂದರೆ ದಲಿತರು, ಅಸ್ಪೃಶ್ಯರು ಈ ದೇಶವನ್ನು ಆಳಿದ್ದಾರೆ. 800 ವರ್ಷಗಳು ಈ ದೇಶವನ್ನು ಮುಸ್ಲಿಮರು ಆಳಿದ್ದಾರೆ. ಇನ್ನು ಕೊನೆ ಭಾಗದಲ್ಲಿ ಬ್ರಿಟಿಷರು 200 ವರ್ಷಗಳು ಆಳಿದ್ದಾರೆ. ಸ್ವಾತಂತ್ರ್ಯ ನಂತರ 77 ವರ್ಷಗಳ ಕಾಲ ಬ್ರಿಟಿಷ್ ಮಾದರಿಯ ಭೂಮಾಲೀಕರು, ಮಾರ್ವಾಡಿಗಳು, ದೊಡ್ಡ ದೊಡ್ಡ ಶ್ರೀಮಂತರು ಈಗ ಆಳ್ತಾ ಇದ್ದಾರೆ. ಎಲ್ಲ ಮೇಲ್ಜಾತಿಗಳು, ಎಲ್ಲ ಭೂಮಾಲೀಕರು ಈ ದೇಶದ ಅಧಿಕಾರವನ್ನು ಹಂಚ್ಕೊಂಡಿದ್ದಾರೆ, ರಾಜಕೀಯವಾಗಿ, ಅಧಿಕಾರಾತ್ಮಕವಾಗಿ ಮತ್ತು ಈ ದೇಶದ ಸಂಪತ್ತನ್ನು ಹಂಚ್ಕೊಂಡಿದ್ದಾರೆ. ಇನ್ನು ಉಳಿದಂತಹ 85%ರಷ್ಟಿರ್ತಕ್ಕಂಥ ಜನ ಏನಿದ್ದಾರೆ, ಕೂಲಿ ಕಾರ್ಮಿಕರು, ಬಡವರು, ನಿರುದ್ಯೋಗಿಗಳು, ಮಹಿಳೆಯರು, ಎಲ್ಲ ಜನದಲ್ಲಿರ್ತಕ್ಕಂಥ ಬಡವರು, ಅದು ಒಂದು ವರ್ಗ. ಶ್ರೀಮಂತ ವರ್ಗವೇ ಜನ್ಮ ತಾಳಿದ ಕಾರಣದಿಂದ ಅವರು ಮೇಲ್ಜಾತಿಯಾಗಿದ್ದಾರೆ. ಜನ್ಮ ತಾಳಿದ ಜನ್ಮ ಯಾರು ದೊರೆಯ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ದೊರೆ ಆಗ್ತಾ ಇದ್ದ, ರಾಣಿ ಹೊಟ್ಟೆಗೆ ಹುಟ್ಟಿದ್ರೆ ರಾಣಿ ಆಗ್ತಾ ಇದ್ರು. ಈ ರಾಣಿ ಮತ್ತು ದೊರೆ ಹೊಟ್ಟೆಗೆ ಹುಟ್ಟೋರು ರಾಜ ಯುವರಾಜ ಆಗುವಂಥ ಪದ್ಧತಿ ಏನು ನಡ್ಕೊಂಬಂದಿತ್ತು. 563 ರಾಜರು ಈ ದೇಶವನ್ನು ಆಳ್ತಾ ಇದ್ರು. ಈ ಎಲ್ಲ 563 ದೇಶಗಳನ್ನು ಒಟ್ಟಿಗೆ ಮಾಡಿ ಅಖಂಡ ಭಾರತ ಒಕ್ಕೂಟ ವ್ಯವಸ್ಥೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ತಂದು, ಪ್ರಜಾಪ್ರಭುತ್ವವನ್ನು ತಂದು ಇವತ್ತು ಚುನಾವಣೆ ಆ ಒಂದು ಕಾರಣಕ್ಕೋಸ್ಕರ ನಡೀತಾ ಇದೆ. ಆ ಒಂದು ಚುನಾವಣೆ ಏನು ನಡೀತಾ ಇದೆ, ಈ ಚುನಾವಣೆಗೆ ಮತ ಹಾಕ್ತಾ ಇದ್ದಂಥವ್ರು 2 ಡಿಗ್ರಿಯನ್ನ ಪಡೆದಂಥವ್ರು, ದೊಡ್ಡ ದೊಡ್ಡ ಭೂಮಾಲೀಕರು ಮತ್ತು ಕೈಗಾರಿಕೋದ್ಯಮಿಗಳು, ಅವ್ರಿಗೆ ಮಾತ್ರ ಮತ ಹಾಕೋಕ್ಕಿತ್ತು 77 ವರ್ಷಗಳ ಹಿಂದೆ, 1947 47ರ ಹಿಂದೆ. ಅದನ್ನು ವಿರೋಧ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಲಂಡನ್ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಈ ದೇಶದ 21 ವರ್ಷದ ಎಲ್ಲರಿಗೂ ಕೂಡ ಮತದಾನದ ಹಕ್ಕನ್ನು ಕೊಡಬೇಕು, ಈಗ 18 ಆಗಿದೆ.
ಎಲ್ಲರಿಗೂ ಕೂಡ, ಮಹಿಳೆಯರಿಗೂ ಕೂಡ ಮತದಾನ ಹಕ್ಕನ್ನು ಕೊಡಬೇಕು ಅಂತ ವಾದವನ್ನು ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಮತ್ತು ಅವರ ಹಿಂಬಾಲಕರು ಒಪ್ಪೋದಿಲ್ಲ, ಕೂಡುದು, ಮಹಿಳೆಯರಿಗೆ ಮತದ ಹಕ್ಕನ್ನು ಕೊಡಬಾರ್ದು, ಅನಕ್ಷರಸ್ಥರಿಗೆ ಮತದ ಹಕ್ಕನ್ನು ಕೊಡಬಾರ್ದು, ಅವ್ರ ಪ್ರಜ್ಞೆ ಇಲ್ಲ, ಮತ ಹಾಕಕ್ಕಾಗಲ್ಲ. ಬಾಬಾ ಸಾಹೇಬ್ರವರ ಸುದೀರ್ಘ ವಾದದಿಂದ ಬ್ರಿಟಿಷ್ ಸರ್ಕಾರ ಎಲ್ಲ 21 ವರ್ಷದ ಎಲ್ಲರಿಗೂ ಕೂಡ ಈ ನಾಡಿನ ಈ ನೆಲದ ಮಕ್ಕಳಿಗೂ ಕೂಡ ಮತದ ಹಕ್ಕನ್ನ ಕೊಡಿಸಿದ್ರು. ಇವತ್ತು ಆ ಮತಕ್ಕೆ ಓಟನ್ನ ನೀವು ಹಾಕ್ತಾ ಇದ್ದೀರಲ್ಲ, ಇದು ಬಾಬಾ ಸಾಹೇಬರು ಕೊಡಿಸಿದ್ದು ಅಂತ ಓಟಿನ ಹಕ್ಕು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಈ ಓಟಿನ ಹಕ್ಕು ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೊರಗಡೆ ಬರ್ತಾರೆ. ಮದನ್ ಮೋಹನ್ ಮಾಳವೀಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಏನ್ ಅಂಬೇಡ್ಕರ್ ಅವರೇ ತುಂಬಾ ಖುಷಿಯಾಗಿದ್ದೀರಲ್ಲ, ಮತಗಟ್ಟೆಯಲ್ಲಿ ನನ್ನ ಜನ ಮತ ಚಲಾಯಿಸ್ತಾರಲ್ಲ, ಈಗ ರಾಜ ಮತಗಟ್ಟೆಯಲ್ಲಿ ಓಟಿನ ಬೂತಲ್ಲಿ ರಾಜ ಹುಟ್ಟುತ್ತಾನೆ, ಅದರಿಂದ ನನಗೆ ಖುಷಿಯಾಗಿದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಇಲ್ಲ ಇಲ್ಲ, ಅದು ಬಹುದಿನ ಉಳಿಯಲ್ಲ, ನಿಮ್ ಜನ ಆಸೆ ಪುರುಕರು, ಎಂಡ ಮದ್ಯಕ್ಕೆ ಹಣಕ್ಕೆ ಆಸೆ ಪಟ್ಬಿಡ್ತಾರೆ ಅಂತ ಹೇಳಿ. ಅದು ಬಾಬಾ ಸಾಹೇಬ್ರು ಹೇಳ್ತಾರೆ, ನನ್ನ ಜನಕ್ಕೆ ಮತದಾನದ ಪ್ರಜ್ಞೆ ಬಂದಾಗ ನಿಮ್ಮಂತ ಬಿಕಾರಿಗಳು ಯಾರು ಇರಲ್ಲ ಅಂತ ಹೇಳ್ತಾರೆ. ಇವತ್ತು ಮತದ ಪ್ರಜ್ಞೆ ಬಂದಿಲ್ಲ. ಮತದ ಪ್ರಜ್ಞೆ ಮೂಡಿಸೋದಕ್ಕೋಸ್ಕರ ನಾವು ಇಡೀ ದೇಶಾದ್ಯಂತ ಕಳೆದ ವರ್ಷ ವಿಧಾನಸಭಾ ಚುನಾವಣೆಯಲ್ಲಿ ಸಂವಿಧಾನ ಜಾಗೃತಿ ಆಂದೋಲನವನ್ನು ಇಡೀ ದೇಶಾದ್ಯಂತ ಮಾಡಿದ್ವಿ. 15 ರಾಜ್ಯಗಳಲ್ಲಿ ಸುಮಾರು ಭಾಷೆಗಳಲ್ಲಿ ಮತಾಂದೋಲನ ಕಾರ್ಯಕ್ರಮವನ್ನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಿಯಿಂದ ಮಾಡಿದ್ವಿ, ದಲಿತ ಸಂಘರ್ಷ ಸಮಿತಿಯಿಂದ ಮಾಡಿದ್ವಿ. ರಾಜ್ಯದಲ್ಲಿ 31 ಜಿಲ್ಲೆಯಲ್ಲೂ ಅಭಿಯಾನ ಮಾಡಿದ್ವಿ. ಈಗ 2024ರ ಚುನಾವಣೆಯಲ್ಲಿ ಸಂವಿಧಾನದ ಜಾರಿ ಜನಾಂದೋಲನ ಕಾರ್ಯಕ್ರಮವನ್ನ ರಾಜ್ಯದ 9 ಜಿಲ್ಲೆಯಲ್ಲಿ, ದೇಶದ 9 ರಾಜ್ಯದಲ್ಲಿ ಮುಗಿಸಿದ್ದೇವೆ. ಕರ್ನಾಟಕದ 25 ಜಿಲ್ಲೆಗಳಲ್ಲಿ ಸಭೆಗಳನ್ನ, ಸಮಾರಂಭಗಳನ್ನ, ಪತ್ರಿಕಾಗೋಷ್ಠಿಯನ್ನ ಮುಗಿಸಿದ್ದೇವೆ. ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. Republican Party of India Baba Saheb Ambedkar ಅವರು ಸ್ಥಾಪನೆ ಮಾಡಿದಂತ ಪಕ್ಷ. ಇದರಲ್ಲಿ ನಾವು ಬಹುತೇಕ ರಾಜ್ಯದಲ್ಲಿ ಅಭ್ಯರ್ಥಿಗಳನ್ನು ಹಾಕಿದ್ದೇವೆ.
ಇನ್ನು ಅನೇಕ ಅಭ್ಯರ್ಥಿಗಳನ್ನ ಹಾಕಬೇಕಾಗಿದೆ. 543 ಅಭ್ಯರ್ಥಿಗಳನ್ನ ಹಾಕಕ್ಕಾಗ್ತಾ ಇಲ್ಲ. ಸುಮಾರು ಒಂದು 30% ಅಭ್ಯರ್ಥಿಗಳನ್ನ ಹಾಕಿದ್ದೇವೆ. ಇನ್ನ 70ರಷ್ಟು ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದಲ್ಲಿ ಯಾರಿಗೆ ಬೆಂಬಲ ಕೊಡಬೇಕು ಅಂತ ಹೇಳಿ ಮಾತನಾಡಿ ಸುಮಾರು ಸಭೆಗಳನ್ನ ದಲಿತ ಸಂಘರ್ಷ ಸಮಿತಿ ಬೆಂಬಲಿತ ರಿಪಬ್ಲಿಕನ್ ಪಾರ್ಟಿ ಮತ್ತೆ ಸೋದರ ಸಂಘಟನೆಗಳೊಟ್ಟಿಗೆ ಮಾತಾಡಿ ಇವತ್ತು ದೇಶದಲ್ಲಿ ತುಂಬಾ ಅಪಾಯದ ಸ್ಥಿತಿ ಇದೆ. ಸಂವಿಧಾನವನ್ನ ಬದಲು ಮಾಡುವಂತ ಹುನ್ನಾರ ನಡೀತಾ ಇದೆ, ಷಡ್ಯಂತ್ರ ನಡೀತಾ ಇದೆ. ಸಂಸತ್ ಪ್ರಜಾಪ್ರಭುತ್ವವನ್ನ ಬದಲು ಮಾಡಿ ಧರ್ಮ ಸಂಸತ್ತನ್ನು ಸ್ಥಾಪನೆ ಮಾಡಬೇಕು ಅಂತ ಜಾತಿವಾದಿ ಕೋಮುವಾದಿ ಪಕ್ಷಗಳು ಷಡ್ಯಂತ್ರ ಮಾಡ್ತಾ ಇದ್ದಾವೆ. ಆದ್ದರಿಂದ ಈ ಸಂದರ್ಭದಲ್ಲಿ ಕೋಮುವಾದಿ ಬಿಜೆಪಿಗೆ ಸರಿಸಮನಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನ ಉಳಿದ ಕ್ಷೇತ್ರಗಳಲ್ಲಿ ನಾವು ಕ್ಯಾಂಡಿಡೇಟ್ ಆಗ್ತಾ ಉಳಿದ ಕ್ಷೇತ್ರದಲ್ಲಿ ಬೆಂಬಲಿಸಬೇಕು ಅಂತ ತೀರ್ಮಾನ ಆಗಿದೆ. ಈ ತೀರ್ಮಾನ ಸರಿ ಇದೆಯಾ ಇಲ್ವಾ ಅನ್ನೋದನ್ನ ಈ ಬೆಂಬಲವನ್ನ ಕೊಟ್ಟು ಕೋಮುವಾದಿಗಳನ್ನ ನಾವು ಸೋಲಿಸ್ಬೇಕಾ ಅನ್ನೋದನ್ನ ತಾವೆಲ್ಲನೂ ಕೂಡ ತಮ್ಮಲ್ಲಿ ಒಪ್ಪಿಗೆ ಕೇಳ್ತಾ ಇದ್ದೀನಿ. ತಾವು ಒಪ್ಪಿಗೆ ಇದ್ರೆ ತಾವೆಲ್ಲನೂ ಕೂಡ ಕೈ ಎತ್ತಿ ಅಥವಾ ಧ್ವನಿ ಮತದ ಮೂಲಕ ತಾವು ಅನುಮೋದನೆ ಕೊಟ್ರೆ ಈಗ ಅದನ್ನ ಅನೌನ್ಸ್ ಮಾಡ್ತೇನೆ. ತಾವು ಚಪ್ಪಾಳೆ ತಟ್ಟಿ ಅಥವಾ ಕೈ ಎತ್ತಿ ಅನುಮೋದಿಸ್ಬೇಕಂತ ತಮ್ಮಲ್ಲಿ ವಿನೀತವಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ಬಹುತೇಕ ಸಭೆ RPP ಏನ್ ಕ್ಯಾಂಡಿಡೇಟ್ ಹಾಕಿದೆ ಅದನ್ನ ಉಳಿದ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಬೆಂಬಲಿಸಬೇಕು, ಮತ್ತೆ ಸೋದರ ಸಂಘಟನೆಗಳೇನು ನಿಂತಿದ್ದಾರೆ ಅವ್ರು ಬೆಂಬಲಿಸಬೇಕು, ವೆಂಕಟೇಶ್ ನಿಂತಿದ್ದಾರೆ ಅವ್ರು ಬೆಂಬಲಿಸಬೇಕು. ಈ ತರದ ತೀರ್ಮಾನಗಳನ್ನ ನಾವು ಮಾಡಿದ್ದೇವೆ. ಆದ್ದರಿಂದ ನಾವು RPP ಅಭ್ಯರ್ಥಿಗಳನ್ನು ಹಾಕದೇ ಇರುವಂತ ಬಹುತೇಕ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅನ್ನ ಅನಿವಾರ್ಯವಾಗಿ ಬೆಂಬಲಿಸ್ತಾ ಇದ್ದೇವೆ ಅನ್ನೋದನ್ನ ಈ ಮೂಲಕ ನಾನು ಘೋಷಣೆಯನ್ನ ಮಾಡ್ತಾ ಇದ್ದೇನೆ. ಬಂಧುಗಳೇ, ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಚಳವಳಿ ಒಟ್ಟಾರೆ ದೇಶದಲ್ಲಿ ಅನೇಕ ಕಡೆ ಚಳವಳಿಗಳು ನಡೀತು. ಈ ಚಳವಳಿಗೆ ಸಮಾಜ ಸುಧಾರಕರು ಅತ್ಯಂತ ಇಡೀ ಜಗತ್ತಿನಲ್ಲಿ ಪ್ರಪ್ರಥಮ ಸಮಾಜ ಸುಧಾರಕರು ಅಂತಂದ್ರೆ ತಥಾಗತ ಗೌತಮ ಬುದ್ಧ. 2500 ವರ್ಷಗಳ ಹಿಂದೆ ಬಹುದೊಡ್ಡ ವೈಚಾರಿಕ ಕ್ರಾಂತಿಯನ್ನು ಮಾಡಿದಂಥ ಗೌತಮ ಬುದ್ಧ, 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣ, ಕಬೀರ, ನಾರಾಯಣಗುರು, ಫುಲೆ, ಸವಿತಾ ಫುಲೆ, ಚಕ್ರತೀರ್ಥ, ಚೈತನ್ಯ, ತುಕಾರಾಮ, ರವಿದಾಸ, ಕನಕ, ಕಬೀರ, ಅಯ್ಯಂಕಾಳಿ, ಕುದ್ಮಲ್ ರಂಗರಾವು, ಸಾಹು ಮಹಾರಾಜು, ಟಿಪ್ಪು, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಇವರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ತಾ ಇದ್ದೇವೆ.